ಇದೇ ಸ್ಟಾಪ್ ಆಯ್ತು.
ಅದೇ ಸ್ಟಾಪ್ ಆಯ್ತಾ?
ನೀನು ಹತ್ತಿಸ್ಕೊಳಕ್ಕೆ ಸ್ಟಾಪ್ ಆಗಿದ್ದು ಟ್ರೈನು.
ಹತ್ತಿಸ್ಕೊಳಕ
ಹಿಂಗನ್ಬೇಡ ಆಯ್ತಾ?
ನೀನು ಅಂತಿರೋದು, ಕೈ ತೆಗಿ.
ಚಿಕ್ಕದದು, ದೊಡ್ಡದ ಮೇಲೆ ಇಡೋದಿದು. Stop stop.
ವಾ.
ನನ್ನ ಕಣಕ್ಕಾಯ್ತು. ನನ್ನ ಸ್ಟಾಪ್ ಆಗುತ್ತೆ.
ಚೆನ್ನಾಗೈತಾ ಗಿರಿ?
ಇದು ಟಿಪ್ಪರ್ ಹತ್ತುತ್ತಾ?
ಹ್ಞೂ, ಟಿಪ್ಪರ್ ಎತ್ತಲ್ಲ ಯಾವುದುವೆ.
ಟಿಪ್ಪರ್ ಹತ್ತೋದಾದ್ರೆ
ಗೂಡ್ಸ್ ಟ್ರೈನು ಇದು, ಸರಿಯಾ? ಕೈ ತೆಗಿ ಅಳಿ, ಹಂಗೆ ಮಾಡಬಾರ್ದು.
Left right left right. ಅಪ್ಪ, ನೀನು ಹಿಂಗೆ ಹಾಕು, ನಾನು ಸ್ಟಾಪ್ ಆಗ್ತೀನಿ.
ಹ್ಞೂ.
ಹಾಕು ಹಿಂಗೆ, ಹಾಕಪ್ಪ ಹಿಂಗೆ ನನಗೆ ಹೋಗುವಾಗ ಹಾಕು, ಹಿಂಗೆ ಹಾಕು, ಹಿಂಗೆ.
ಹ್ಞೂ, ಇರು. ಹೆಂಗೆ? ಹ್ಞೂ, ಏನು ಮಾಡ್ತೀಯ ನೀನು?
ಏನು ಮಾಡಲ್ಲ,
ಸ್ಟಾಪ್ ಮಾಡಬಾರ್ದು, ಸರಿಯಾ?
ಹಿಂಗಿಟ್ಟಿದ್ದೀನಿ.
ಹ್ಞೂ.
ಅಪ್ಪ, ಜನ ಬಂದಾಗ ಸ್ಟಾಪ್ ಆಗುತ್ತಿದ್ದು, ಜನ ಬರ್ಲಿದ್ದಾಗ ನೋಡ್ತೆ.
ಹ್ಞೂ ಪಾಪ, ಇದು ಜನದ ಎತ್ಕೊಂಡು ಹೋಗೋದಲ್ಲ ಕಣ, ಗೂಡ್ಸು, ಗೂಡ್ಸ್ ಟ್ರೈನು.
ಮತ್ತಿನ್ಯಾರ್ದು?
ಏನಾರ ಲಗೇಜ್ ಎತ್ಕೊಂಡು ಹೋಗೋದು, ಸರಿಯಾ? ಸಿಮೆಂಟು, ಮಳ್ಳು ಎಲ್ಲ ಎತ್ಕೊಂಡು ಹೋಗೋದು ಗೂಡ್ಸ್ ಇದು, ಓಕೆನಾ?
ಜನ ಸೀಟಿಗ ಜನ ಇಲ್ಲಿ ಬತ್ತಿಸ್ಕೊಳತ್ತಾ?
ಹ್ಞೂ ಹ್ಞೂ ಹ್ಞೂ
ಕರೆಕ್ಟ್. ಲಗೇಜ್ ಎಲ್ಲ ತಗೊಂಡೋಗ್ತಾರೆ, ಅವಾಗ ಇತ್ತಾಡೆ.
ಹ್ಞೂ.
ಸೂಪರ್ ಅಲ್ವಾ ಗಿರಿ?
ಇದು ಪೂಪು ಅಂತ ಇಲ್ಲ.
ನಿಂಗೆ ಈಗ ಪೂಪು ಅನ್ನೋದು ಇನ್ನೊಂದು ತರ್ಬೇಕಾ? ಹೋಗೋ ಸುಮ್ಮನೆ, ನೀನೇ ಅನ್ನು ಪೂ ಅಂತ.
ನಾನು ಅನ್ನಲ್ಲ, ಇದೆ ಅನ್ಬೇಕು. ಪೂಪು. ಸಿಕ್ಕಾಕೊಂಡ್ರೆ ಅದು ಹೋಗಲ್ಲ, ಓಡಲ್ಲ.
ಹ್ಞೂ.
ಸಿಕ್ಕಾಕೊಂಡಂಗಿದ್ರೆ ಓಡುತ್ತೆ.
ಯಾ.
ಹಿಂಗೋಗ್ತೈತೆ ನನ್ನ ಕೈಯೆಲ್ಲ ಗಾಸಿ.
ಹ್ಞೂ.
ಆ? ಹೇಗೆ ಇದು ಹೇಗೆ ಹೋಗುತ್ತಪ್ಪ? ಏನ್ ಮಾಡೋಗುತ್ತೆ?
ಹ್ಞೂ. ಏನು?
ಟ್ರೈನ್ ಹೆಂಗ್ ಮಾಡೋಗುತ್ತೆ?
ಪಾಪ, ಇದನ್ನು ಯೂಟ್ಯೂಬ್ಗೆ ಹಾಕ್ತೀನಿ, ನೀನು ಎಷ್ಟು ವರ್ಷ ಆದ್ಮೇಲಾದ್ರೂ ನೋಡ್ಕೋಬೋದು, ಸರಿಯಾ? ಎಲ್ಲಿಗೆ ಹಾಕ್ತೀನಿ? ಯೂಟ್ಯೂಬ್ಗೆ.
ಹ್ಮ್.
ಈ ಕಡೆ ನೋಡು, ನೀನು ಬರುತ್ತೆ. ಈ ಕಡೆ ನೋಡು.
ಹೇಗ್ ಹೋಗುತ್ತೆ? ನನ್ನ ಕೈಯೆಲ್ಲ ಗಾಸಿ.
ಹಾಂ.
ಹೆಂಗ್ ಆಗುತ್ತೆ?
ಹ್ಞೂ.
ಹಿಂಗೆ.
ಹ್ಞೂ.